ಮಾತಾಡ್ಲ ಅವ್ಳ ಕುಟೆ?
ಹ್ಞೂ ಹೋಗಿದೆ ಕಣಮ್ಮ.
ಏನಂದ್ಲು?
ಏ ಏನೂ ಇಲ್ಲ ಕಣಮ್ಮ.
ನಾನು ಹೇಳಿದಲ್ಲ ಕೇಳಿದ್ಲ?
ಅಮ್ಮ ಏನು ಕೇಳಿಯೇ? ನಾನು ಏನು ಕೇಳಲಿಲ್ಲ.
ಇನ್ನೇನು ಅವಳು ದುಡ್ಡು ನೋಡಕ್ ಹೋಗಿದ್ಲ? ನೀನು ಹೇಗೆ ತೆಗಿಷ್ಟು ಬೆಂಕಿ ಕ ಅಲಕಲ ಹಿಂಗ್ ಉಸ್ತಾಸ ಅಂತ ಎದ್ರಕತಿಯಲ್ಲ ನೀನು, ಏಡಿಲ್ಲ ನೀನು, ಗಣಸ ಹೆಂಗಸ್ಲ ನೀನು, ಯಾಕ್ಲೆ ಅಂಗಡಿಯ ನೀನು? ನೀನು ಹೇಗೆ ತೆಗಿಸ್ ಬೆಂಕಿ ಕ ಅಲಕಲ ಕಡ್ಡಿ ತುಂಡಾಗಂಗೆ ಎರಡು ಮಾತು ಕೇಳ್ಬಿಟ್ಟು ಬಾಲ ಅಂತ ಹೇಳಿನಿ. ವಾತಾರೋದನ ಈಗ ಬಂದವನೇ, ಏನು ಇಲ್ಲ ಕಣಮ್ಮ, ಏನು ಕೇಳೋಣಮ್ಮ ಅನ್ಕೊಂಡು ರಾಗ ಹೇಳ್ಕೊಂಡು ಎಷ್ಟು ಮಟ್ಟಕ್ಕೆ ರಾಗ ಹೇಳ್ಕೊ ಬಂದವ್ ನೋಡು. ನಾಚ್ಕೈಕಿವಲ್ಲ ನಿನ್ನ ಜನ್ಮಕ್ಕೆ, ನಾಚ್ಕೈಕಿವ. ಯಾವ ಥರ ಆಡ್ತಾಯಿದಿ ನೋಡಿ, ಯಾವ ಥರ ಮಾತಾಡ್ತಾ ಇದೀಯ ಅಂದ್ಬಿಟ್ಟು ಅಲ್ಕಿಸ್ಕೊಂಡು ಸುತ್ಕ ಬರಕ್ ಹೋಗಿದ್ನೇನೋ. ನನಗೆ ಕೇ ಹೇಳಿದ್ದ ಕೇಳಿದೆ ನೋಡು, ನನ್ಗೆ ಗೊತ್ತು ಕಣ ನಿನ್ನ ಬುದ್ಧಿ ಅಲ್ಲ ನೀನು. ನೀನು ಸರಿಯಾಗಿದ್ದಿದ್ರೆ ಮನೆನೇ ಸರಿಯಾಗಿರೋದು ಮುಂಡೆ ಮಗನೇ. ಕರ್ಕೊಂಡು ಓಡೋದೆ ಅವಳನ್ನ. ನಾವು ಓದಕ್ಕೆ ಅಂದ್ಬಿಟ್ಟು ಚೆನ್ನಾಗಿ ಓದ್ಲಿ ಅಂದ್ಬಿಟ್ಟು ಕಾಲೇಜ್ ಸೇರ್ಸಿದ್ರೆ ಪ್ರೀತಿ ಪ್ರೇಮ ಅನ್ಕೊಂಡು ಅವಳನ್ನ ಆರ್ಸ್ಕೊ ಹೋದೆ ನೀನು. ಲೋಪರ್ ನನ್ನ ಮಗನೇ ನೋಡು, ತೋರಿಸ್ತಾಳೆ ಸುಮ್ಕಿರು. ಮೊದಲೇ ಬಾಯ್ ಬಡ್ಕಿ ವಂಶ ಗೊತ್ತಾ ಅವಳು, ಅವ್ರ ಅಜ್ಜಿ ಹಂಗೆ ಅವಳು ಯಾಕೂ ಬೊಗ್ಗ ಮಗಳಲ್ಲ ಅವಳು, ಕಂಡೇನಕ ಸುಮ್ಕಿರು.
ಸುಮ್ಮನೆ ಕೂತ್ಕಮ್ಮ, ನಿಮ್ಮಲ್ಲಿ ತಪ್ಪು ಮಾಡಿಕೊಂಡು ಸುಮ್ಮನೆ ನೀವು ಮಾತಾಡಬೇಡಿ.
ಏನು ನಾವೆಲ್ಲ ತಪ್ಪು ಮಾಡಿದವು? ನಾವು ತಪ್ಪು ಓಡೋಗ್ಲೆ ಕರ್ಕೊಂಡು ಅಂತ ಹೇಳಿದ್ನಾ? ಓ ಕಟ್ಕೊ ಬಂದ್ಬಿಡ್ಲಾಕ ಅಂತ ಹೇಳಿದ್ನಲ್ಲ ನಾನು. ಓ ಚೆನ್ನಾಗಿ ಮಾತಾಡ್ತೀಯಲ್ಲ, ಪರವಾಗಿಲ್ಲ ನೀನುವೇ. ನೀನು ಸರಿಯಾಗಿ ಹೇಳ್ತಿದೀಯೇ, ಚಾಡಿ ಮಾತು ಕಟ್ಕೊಂಡು ಸರಿಯಾಗಿ ಚಾಡಿ ಹೇಳದ್ಲ, ಹಿಂಗೆ ಮಾತಾಡು ಹಂಗೆ ಮಾತಾಡು ಅಂತ. ನೀನುವೇ ಇಟ್ಟಿಕ್ಕ ಮಗನೇಕಂತ ಹಾಕು ಅವ್ವ ಅಪ್ಪನ್ಗೆ. ನೀನುವೇ ದೊಡ್ಡ ಬಾರಿಕ ಅನ್ಕೊಂಡಿದ್ದೆ ನಾನು, ನೀನು ಸರಿಯಾದ ಮಗನೇಕಂದ್ಬಿಡು.
ನಿನ್ನ ಜೊತೆ ಮಾತಾಡ್ತೀನಲ್ಲ, ನನಗೆ ಬುದ್ಧಿಲ್ಲ ಕಣಮ್ಮ. ಹೇಳ್ತಲ್ವಮ್ಮ ನಿನ್ಗೆ ಅರ್ಥ ಆಯ್ತಲ್ವಮ್ಮ? ಕನ್ನಡದಲ್ಲಿ ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ನಿನಗೆ? ಒಳ್ಳೆ ಹಂಗಾಡ್ತೀನಿ ನೋಡಿ ಈಗ. ಅಲ್ಲ ಕಣಮ್ಮ, ಈಗ ನಿಮ್ಮದು ತಪ್ಪದೇ ಸುಮ್ಮ ಕೂತ್ಕೋ. ನಾಲ್ಕು ವರ್ಷ ಆಯಿತು ಓದ್ಬಿಟ್ಟು, ಓದ್ಲಿ ಅವಳು ಓದ್ಲಿ ನಾನು ಕೆಲಸ ತಗೊಳ್ಳಿ ಅನ್ಕೊಂಡು ನಾವು ಸುಮ್ಮನಿದ್ದಾಗ ಹೋಗಿ ಒಂದು ಸತಿ ಏನು ಬೇರೆ ಊರಲ್ಲಿದ್ಲ ಬೇರೆ ಊರಲ್ಲಿದ್ಲ ಒಂದೇ ಊರು ತಾನೇ, ಹೋಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಬಂದಿದ್ರೆ ಯಾಕೆ ಬೇಕಾಗಿತ್ತು ಈಗ? ಈ ಕೆಲಸ ಬಂದ ತಕ್ಷಣ ಗಂಡು ಹೊರ್ತು ಓಡೋಗಿದ್ದೀರಲ್ಲ ನೀವು. ನೋಡ್ದತ್ತಾರೆ ಏನನ್ನಕ್ಕಿಲ್ಲ, ಯಾರಿಗಾರು ಒಪ್ಸಿದ್ರು ಯಾರು ಹೋಗಿತಾರೆ ಹೇಳು? ನಿಮಗೆ ಉಗಿಯೋದು. ಸಿಕ್ತಾಗ ಅಲ್ಲಿ ಇಲ್ಲಿ ಸಿಕ್ತಾಗ ಏನೋ ಚೆನ್ನಾಗಿದೆಯಾ ಊಟ ಆಯ್ತಾ ಅಂದ್ಬಿಟ್ಟಿದ್ರೆ ಏನು ನೆಲಗೆ ಸಿಗತ್ತಿತ್ತಾ ನಿಮಗೂ? ಸುಮ್ಮನೆ ಮಾತಾಡ್ತಿದ್ದೀರಿ, ಎದ್ನೋ ಬಿದ್ನೋ ಅಂತ ಒಂದು ಎರಡು ಮಾತು ಬಿಸಾಕ್ತಾನೆ. ಏನು ಮರುವದಿ ಕಮ್ಮಿ ಆಗೋಯ್ತಿತ್ತ ನಿಮಗೆ? ಈಗ ಓದಾಗ ಹೆಂಗಂತ ಲೆಕ್ಕಾಚಾರ ಬರ್ತದೆ ಹೇಳು.
ಪರವಾಗಿಲ್ಲ ಕಣ, ನೀನುವೇ ಹೋಗ್ಬೇಕಾಗಿತ್ತ ಕಾಲು ಕಟ್ಟಕ್ಕೆ. ಒಂದೂರಲ್ಲಿ ಇತ್ಕೊಂಡು ನಮ್ಮ ಅತ್ತೆ ಮಾವ ಅನ್ಕೊಂಡು ಅವಳೇ ಬಂದು ಒಂದ್ ದಿವಸ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಹೋಗ್ಲಿಲ್ಲ. ಎಲ್ಲಾರು ಬಸ್ ಸ್ಟ್ಯಾಂಡು ಅಲ್ಲಿ ಇಲ್ಲಿ ಸಿಕ್ಕಿದ್ರೆ ಅತ್ಲು ಮಕ ಇತ್ಲು ಮಕ ಹಾಕ ಹೋಯ್ತಿದ್ಲು. ಅವಳ ದಮ್ಮಯ್ಯ ಅಂತ ಕಾಲು ಕಟ್ಬೇಕಾಗಿತ್ತ ನಾವು. ಚೆನ್ನಾಗಿ ಆಡ್ತೀರಿ ಕಲ ಈಗ ಆಡಿದ್ರಲ್ಲ ಇದೊಳೆ ಸರಿ ನಿಮ್ದೊಳೆಯ ಚೆನ್ನಾಗಿ ಆಡೋದು ಕಲ್ತಿದ್ದೀರಿ. ಓಲಲ್ಲ ಓಲ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ನೋಡಿ, ಎಷ್ಟು ಮಟ್ಟಿಗೆ. ಅಲ್ಲ ದಮ್ಮಯ್ಯ ಅಂತ ಕಾಲು ಕಟ್ಬೇಕಾಗಿತ್ತು ನಾವು. ಅಂತ ಪರಿಸ್ಥಿತಿ ಇನ್ನೂ ಬಂದಿಲ್ಲ ಕಲ. ನನ್ನ ಗಂಡ ಅಂತ ಪರಿಸ್ಥಿತಿ ಇಟ್ಟಿಲ್ಲ. ಓ ಪರವಾಗಿಲ್ವ, ಸುಮಾರಾಗೆ ಇದೆಯೇ. ಚಾಡಿಯೇ ಚೆನ್ನಾಗಿ ಹೇಳ್ಕಳ್ಸೋಳ ತೊಡಗಾಲಿ ಅದ್ರದ್ರ ಮುಂಡೆ. ನಾನು ಹೋಗ್ಬೇಕಂತೆ, ನಾನು ನಾನು ಹೋಗಿ ಕಾಲು ಕಟ್ಬೇಕಾಗಿತ್ತಂತೆ. ನಾನು ಮಾತಾಡ್ದೊಳ್ತಕ್ಕೆ ಅಡ್ ಮಕ್ಕ ತಿರ್ಗೊಳ್ತಕ್ಕೆ ನಾನು ಹೋಗಿ ದಮ್ಮಯ್ಯ ದತ್ತಯ್ಯಕನವ ನಿನ್ ಕಾಲು ಕಟ್ಕೊಂತೀನಿ, ನಿನ್ ಕೈ ಮುಗಿತೀನಿ, ನಿನ್ ಗಾಡಿ ಬೀಳ್ತೀನಿ ಅಂತ ಹೋಗ್ಬೇಕಾಗಿತ್ತಂತೆ. ಹೊಸ ನ್ಯಾಯಯುತವಾಗಿ ಮಾತಾಡೋದ್ ಕಲಿಲ್ಲ ನೀನು. ಮಕ ನೋಡ್ರೆ ಮಾತಾಡಕ್ ಮಸ್ತ್ ಬಂದದ್ಲ. ಆ ಎಲ್ಲಾರು ಸಿಕ್ಕುರ್ ಸಾಕು ಮಕನ ಗಡಿಗೆ ಕತ್ರಕ್ ಮಕ ಮಾಡ್ಕೊಂಡು ನಿಂತ್ಕೊತಾಳೆ. ಆ ಅವಳನ್ನ ನಾನೆಲ್ಲ ಮಾತಾಡ್ತಾನೆ, ಅವಳು ಮಾತಾಡ್ತಾನೆ, ಅತ್ತಗಿತ್ತ ನಿಂತ್ಕೊಳ್ಳ, ನಾನು ಮಾತಾಡ್ಸ್ಬೇಕಾಗಿತ್ತಲ್ಲ ನಾನು.
ಓ ಪರವಾಗಿಲ್ವಲೆ, ಸುಮಾರಾಗಿ ಚಾಡಿ ಕಳ್ಸವಳೆ ಮನಾಳಿ ಅಂತೊಳಗಿರೋದಕ್ಕೆ ತಾನೇ ಆಚೆ ಕೊಯ್ಸ್ಕೊ ಓಡೋಗಿದ್ದು. ಓಡೋಗಿರೋಳು ನನಗೆಲ್ಲ ಹೇಳೋದು, ಅವಳ ಕೈಲಿ ನಾನೆಲ್ಲ ಹೇಳ್ಸ್ಕೋಬೇಕು. ಅವ್ರಂಗೆ ಕಿತ್ತೋಗಿ ನಿಂತಿದ್ದಾವಲ್ಲ ನಾವು, ಅವ್ರ ಉಮ್ಮಡೆ ಓಡೋಗಳು ಹಂಗೆ ಓಡೋಗಿದ್ದಲ್ಲ ನಾನು, ನಾನೆಲ್ಲ ಅವ್ರ ತಲೆ ತೆಗಿಸ್ಬೇಕು ಅಂತ. ಏನು ತಲೆ ತೆಗಿಸ್ಬೇಕು ಅಂತ? ಪರವಾಗಿಲ್ಲ, ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ.
ಮಾವ್ ಅವ್ರ ಅವ್ನ ಸುದ್ದಿ ಎಲ್ಲ ಯಾಕಮ್ಮ ನಿನಗೆ? ಯಾಕೆ ಮಾತಾಡಿ ಹಂಗೆಲ್ಲ ನೀನು? ಏ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು.
ಇರೋದು ಮಾತಾಡ್ಬೇಕಲ್ಲ, ಗಂಡನ್ ಬಿಟ್ಬಿಟ್ಟು ಎರಡು ಮಕ್ಕಳು ಬಿಟ್ಟು ಹೋಗಿ ಕಟ್ಕೊಂಡಿರೋಳು ಇವಳು, ಅವಳಿಗಿಂತ ಜಾಸ್ತಿನೇ ಆಯ್ತಾಳು ತಿಳ್ಕೊ. ನೀನು ಸದ್ರ ಕೊಟ್ರೆ ತಲೆ ಮೇಲೆ ಕತ್ ಕುಂತ್ಕೊತಾಳೆ ನೋಡು. ಹೇಳ್ತೀನಿ ಕೇಳು ಮಗನೇ, ಈಗ್ಲಿಂದಾನೇ ಅವಳನ್ನ ಎಲ್ಲಿ ಕಟ್ ಮಾಡ್ಬೇಕಲ್ಲಿ ಕಟ್ ಮಾಡ್ಕೊ ಬಂದ್ರೆ ಕೈ ಸಿಗ್ತಾಳೆ, ಇಲ್ಲ ಅಂದ್ರೆ ಅವಳು ಯಾವುದೇ ಕಾರಣಕ್ಕೂ ಕೈ ಸಿಗಕ್ಕಿಲ್ಲಕಲ್ಲ. ನೋಡ್ಕಲ್ಲ, ಪರಾರಿ ಆಗ್ದಾರ ಕೇಳ.
ಮಾವ್ ಸುಮ್ಮನೆ ಕೂತ್ಕಮ್ಮ ಅಂತವಳ ಅಲ್ಲ ಕತೆ. ಓ ಇದೇನು ಹಿಂಗೆ ಮಾತಾಡಿಯ ನೀನು? ನವ್ಯ ಏನು ಅಂತ ನನಗೆ ಗೊತ್ತು, ನೀನು ಸರಿ ಇಲ್ದೋದಕ್ಕೆ ಅವಳು ಅವ್ರನ್ನ ಮಾತಾಡಬೇಡ.
ಏನ್ಲ ನಾನೆಲ್ಲ ಸರಿಲ್ಲ, ಏನ್ಲ ಏನ್ಲ ಬೊಗಳ್ತಿದ್ದಿ ನೀನು? ನಾನು ಸರಿಲ್ಲ, ಚೆನ್ನಾಗಿ ಮಾತಾಡ್ತಾ ಕಲ. ಇದನ್ನೆಲ್ಲ ಯಾರು ಕೊಟ್ಟಾರೆ ನಮ್ಮಮ್ಮ ಸರಿಲ್ಲ ಅಂತ? ಏನ್ ಕಂಡಿದ್ದಿಲ್ಲ, ಇಟ್ಕೊತೀನಿ ಕತ್ಲು ಪಟ್ಟಿಯ. ನಾನು ಓಡೋಗಿದ್ದ ನಿಮ್ಮ ಅತ್ತೆ ಹಂಗೆ ಅವ್ರ ಇವ್ರು ಕೊಟ್ಟು ಓಡೋಗಿದ್ದಲ್ಲ ಒಂದನೇ ಇಲ್ಲಿ ಕೇಳ್ಕೊಂಡು ಅಲ್ಲ ತೊಡಗಲಿ ನೋಡು, ಒಂದ್ ದಿವಸಕ್ಕೆ ಯಾವ ಥರ ಬದಲಾಗ ಬದಲು ಬದಲಾಯಿಸ್ಬಿಟ್ಟು ಕಳ್ಸೋಳೆ ಅಂತ. ಏನು ಅಲ್ಲಕಲ್ಲ, ಎತ್ತವನ್ಗಿಂತ ನಿನಗೆ ಎರ್ತೀನಿ ಹೆಚ್ಚದ್ಲ ಎರ್ತೀನಿ ಹೆಚ್ಚದ್ಲಲ್ಲ, ಏನ್ಲ ಹೇಳ್ಕೊಟ್ರು ಚಾಡಿ ತೊಡಗಲಿ ಅಂತ. ತೊಡಗಲಿ ಆಗಿರೋದಕ್ಕೆ ಎಷ್ಟು ದಕ್ಷತೆ ಇರ್ಬೋದ್ಲ ಅವಳಿಗೆ. ಕೆಲಸ ಸಿಕ್ಕಿದ್ರುವೆ ತಡ ನಮ್ಮ ಅತ್ತೆ ಮಾವನ ಆಶೀರ್ವಾದ ತಗೊಳದ ಅಂತ ಅವಳು ಬರ್ನಿಲ್ವಲ್ಲ. ಹಂಗ ನಾವು ಲೆಕ್ಕಕ್ಕಿಲ್ವಲ್ಲ, ನಾವು ಲೆಕ್ಕಕ್ಕಿಲ್ವ ನಾವು?
ಏನ್ಲೇ ಏನಕ್ಕೆ ಕೂಗಾಡ್ತಿದ್ದಿ? ಬೀದಿ ಕೇಳಿಸ್ತದಲ್ಲ.
ನೋಡಿಲಿ ನೋಡ್ ಮರೆ ಹೆಂಗ್ ಮಾತಾಡ್ತಾ ಇದ್ದಾನ ಅಂದ್ಬಿಟ್ಟು ನಾವೇ ಸರಿ ಇಲ್ವಂತೆ, ಅವಳೇ ಸರಿಯಾಗಿದ್ದಾಳಂತೆ. ಅವ್ನು ಎರ್ತೀನಿ ಸರಿ ಅಂತೆ, ನಾವು ಸರಿ ಇಲ್ವಂತೆ ಕಣ್ ಮರೆಯ. ಯಾವ ಥರ ಮಾತಾಡ್ತಾ ಇದ್ದಾನೆ ನೋಡು ತೊಡಗಲ್ ನನ್ನ ಮಗ. ಹಾ ಯಾವ ಥರ ಮಾತಾಡ್ತಾ ಇದ್ದಾನೋ, ನಾವೇ ಹೋಗ್ಬೇಕಾಗಿತ್ತಂತೆ ಅವಳು ಎತ್ತಿ ಕಾಲ್ಗೆ ಅಡ್ಡಡ್ಡ ಬೀಳಕ್ಕೆ. ನಡಿ ನಡಕ್ಕೆ ಒಂದು ಹತ್ತು ರೂಪಾಯಿ ಅಲ್ಲ ಕಡೆ ಕರ್ಪೂರ ತಗೊಂಡು ಹೋಗ್ಕಾಯ್ತದೆ, ಬೆಳಗ್ಬಿಟ್ಟು ಬರಕಾಯ್ತದೆ. ಹೇಳ್ತಾನಲ್ಲ ಇವನು ದಮ್ಮಯ್ಯ ದತ್ತಯ್ಯ ಅಂತ ಕಾಲಿಗೆ ಬಿದ್ದು ಪಾದ ತೊಳ್ದು ಪಾದ ಸಣ್ಣ ಮಾಡ್ಕೊ ಬರಕಾಯ್ತದೆ. ಚಾಡಿಯ ಕಳ್ಸೋಳೆ ಹೋಗಿದ್ನಲ್ಲ, ಈಗ ಬಂದು ನಮ್ಮ ಮೇಲೆ ತೋರಿಸ್ತಾನೆ.
ಹೋಗಿದ್ಲಾ? ಕಲಪ ಹೋಗಿದೆ. ಏನಂದ್ಲು?
ಏನಂದಳು? ತಲೆ ಸವರಳೆ ಬಂದವನಿ ನನ್ನ ಮಗ ಬಂದವನು, ನಮ್ದು ತಪ್ಪಾಗಿತ್ತಂತೆ, ನಾವು ಹೋಗ್ಬೇಕಾಗಿತ್ತಂತೆ. ದಮ್ಮಯ್ಯ ಕಣ ನೀನು ಕಾಲ್ ಕಟ್ಕತ್ತೀನಿ ಅಂತ. ನೋಡ್ ಮರ ಏನಾರು ಗೊತ್ತು ಇವನು, ಇವನು ಬುದ್ಧಿ ಅಲ್ಲವ ಅಲ್ಲ. ಆ ಪಾಟಿ ಖರ್ಚು ಮಾಡಿ ಓದಿಸಿ ಕೆಲಸ ಕೊಡಿಸಿ ಕಷ್ಟಪಟ್ಟು ಓದಿಸಿದ್ಕೆ ನೋಡು ಎಷ್ಟು ಮಟ್ಟಕ್ಕೆ ಪ್ರತಿಫಲ ಸಿಕ್ತು ಅಂತ.
ಏನ್ಲ ಏನ್ಲ ಹೇಳ್ತಾರದ್ ನೀನು? ಅಲ್ಲಕರ ನಾವು ಹೋಗ್ಬೇಕಾಗಿತ್ತಲ್ಲ ಅವಳ ತಕ್ಕೆ, ಅವಳು ಕೆಲಸ ಸಿಕ್ಕದೆ ಅನ್ಕೊಂಡು ಬಂದು ನಮ್ಮ ಆಶೀರ್ವಾದ ತಗೋಬೇಕು. ಓ ನಿಮ್ಮ ಕೆಲ್ ನಿನ್ನ ಕೆಲಸ ಸಿಗ್ತಾವಂತ ನಾವೇ ಹೋಗಲ್ ಕಾಲು ಬಿಡ್ಬೇಕಾಗಿತ್ತು. ಇದೇನ್ಲ ಮಾತಾಡಿ ಸರತು ನೀನು? ನೀನು ಹಿಂಗೆ ಸದ್ರ ಕೊಟ್ಟಿರೋದಕ್ಕೆ ಅವಳಂಗೆ ಆಡೋದು. ನೀನು ಒಳ್ಳೆ ಸರಿಯಾದ ಮಗನೇ ಕತ್ ಬಿಡು. ಅಲ್ಲಕನಪ್ಪ ಇದ್ಯಾಕ್ರಪ್ಪ ಹೆಂಗೆ ಆಡಿರಿ ನೀವು? ಇದಕ್ಕೆ ಫೋನ್ ಮಾಡಿದ್ರೆ ನನಗೆ ತಲೆ ತಿನ್ನಕ್ಕೆ ನೀವು. ನೀನು ಹೋಗಿದ್ ಕೆಲಸ ಏನ್ಲ? ಏನು ಅನ್ಬಿಟ್ಟು ಕಳ್ಸೋದಲ್ಲ ನಾವು? ಏನು ಅನ್ಬಿಟ್ಟು ಕಳ್ಸೋದು? ಸಂಬಳ ದುಡ್ಡ ನನ್ನ ನಿನ್ನ ಕೊಟ್ಟು ಹಾಕಿಸ್ಕಪ್ಪ ನೀನು ಅಂತ ತಾನು ಹೇಳಿದ್ ನಾವು. ಅದ್ರ ಬಗ್ಗೆ ಮಾತಾಡು, ಬೇರೆ ಮಾತಾಕೆ ಅದನ್ನ ಕೇಳಿದ್ರು ತಾನು ಹೇಳನೆ. ತಾಳ್ಮೆ ತಗೊಂಡು ಕೇಳಿದ್ರೆ ಹೇಳ್ತೀನಿ. ಸರಿ, ಅದೇನು ಹೇಳ ಏನಂದಿಲ್ಲ? ಏನಂದಳು? ನಾನಂದೆ ಸುಮ್ಮನೆ ಇಬ್ಬರೂ ಸಮ್ ಸಪ್ರೇಟು ಸಂಬಳ ಮಡಿಕೊಳ್ಳೋದು ಬೇಡ, ಒಂದು ಅಕೌಂಟ್ಗೆ ಹಾಕೊಳಕಾಯ್ತದೆ, ನನ್ನ ಅಕೌಂಟ್ಗೆ ಹಾಕ್ಬಿಡು ನೀನು, ಏನಾರು ಒಂದು ಬಂಡವಾಳ ಮಾಡ್ಕೊಳಕಾಯ್ತದೆ ಅಂತ ಅಂದೆ. ಅದಕ್ಕೆ ಅವಳು ಅದಕ್ಕೆ ನಿನ್ನ ಅಕೌಂಟ್ ನಿನ್ನ ಸಂಬಳ ನನ್ನ ಅಕೌಂಟ್ಗೆ ಹಾಕು, ನಾನೇ ಮಡಗ್ತೀನಿ ಅಂತ ಅಂದ್ಲು. ತಿನ್ಕೊಂಡನ ನಾನೂ ಜವಾಬ್ದಾರಿ ನನಗೂ ಅಂತ ಅಂದ್ಲು ಕಣಪ್ಪ.
ಹಾಂ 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 ಮರಯ ನೋಡ್ದ ಎಂತ ಮಾಯಾಗ್ನಿ ಅಂತ. ನನಗೆ ಗೊತ್ತು ಇದು ಹಿಂಗೆ ಆಯ್ತದೆ ಅಂದ್ಬಿಟ್ಟು. ನಾನೇನು ದಡ್ಡಿಯ, ನನಗೇನು ಗೊತ್ತಾಯ್ಕಿಲ್ವ ನನಗೆ? ನನಗೂ ಎಲ್ಲ ಅರ್ಥ ಆಯ್ತದೆ. ಅವಳು ಎಂಥ ಮನಾಳಿ ಮಾಯಂಗಣಿ ಅನ್ನೋದು ನನಗೂ ಗೊತ್ತು. ನೋಡಿ ಯಾವ ಥರ ಹಾಕೊಳ್ಳೆ ಟೋಪಿಯ ಅಂತ ಇವನಿಗೆ, ಇವನು ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ಹಾಕೊಳ್ಳೆ ನೋಡ್ದ ಟೋಪಿ ಅಂತ ಹೆಂಗೆ ಹಾಕೊಳ್ಳೆ ಅಂದ್ಬಿಟ್ಟು. ಯೋಗಿತ್ತಾಗ ಇಷ್ಟು ಬೆಂಕಿ ಇಕ್ಕ ಇವನು ಕೊಟ್ಟಿರೋ ಸದ್ರ, ಅದು ಸದ್ರ ಕೊಟ್ಟಿರೋಕ್ಕೆ ನಾನು ಅವತ್ತೇ ಹೇಳ್ದೆ, ಅವಳು ಕಾಲೇ ಸೇರ್ಕೊಂಡು ಸಂಬಳ ಗಿಂಬಳ ಅಂತ ಬತ್ತು ನಿನ್ನೆ ಲೆಕ್ಕ ತಗೊಳಕ್ಕಿಲ್ಲಕ್ಕಲ್ಲ ನನ್ನ ಮಗನೇ ಅಂತ ನಾನು ಅವತ್ತೇ ಹೇಳ್ದೆ. ಅದೇ ಥರ ಆಗದೆ ನೋಡ್ಕೊ, ಇವನ್ನ ಕಾಲು ಕಾಸಕ್ಕಿಂತ ಹೆಚ್ಚಾಗಿ ಅವಳು ನೋಡ್ಲಿಲ್ಲ ಅಂದರೆ ನಾನು ಏನಂದೆ ಅಂತ ಹೇಳು.
ಏ ಇವನು ಭಾಳ ಸದ್ರ ಕೊಡ್ತಾನೆ ಕತ್ ಬಿಡ ಬೆಣ್ಗೆ, ಭಾಳ ಸದ್ರ ಕೊಡ್ತಾನೆ. ಅದ್ರಿಂದ ಹಂಗೆ ಅವಳು ಎಚ್ಕೊಂಡಿರೋದು ಕತೆ. ಈ ಬಡಿಯದ ಸರಿಯಾಗಿರೋ ಎಲ್ಲ ಸರಿಯಾಗಿರೋದು.
ಅವಳೇನು ಕಮ್ಮಿ ಮಗಳ ಅವಳು, ನನಗೆ ಗೊತ್ತು ಕಣ್ಮರಿ ಅವಳು ಎಂತೆ ಬುದ್ಧಿ ಕಲ್ತದೆ ಹೆಣ್ಣು ಅಂತ. ಅಲ್ಲ ನೋಡು, ಇವನು ಸಂಬಳ ತಗೊಂಡಾಗ ಅವಳು ಕೊಟ್ಬಿಡೋದು, ನಾವೇನು ಮಾಡೋದು? ನಾವು ಲಕ್ಷ ಕಟ್ಲೆ ಪಿಚ್ ಕಟ್ಟೆ ಓದಿಸಿವೆ, ನಾವೇನು ಮಾಡೋದು ಮರೆಯ? ಇವನೇನೋ ಕೊಟ್ಬಿಟ್ಟು ಬಂದ್ಬಿಡ್ತಾನೆ. ನಾವು ಐದು ರೂಪಾಯಿ ಕೊಡವ ಹತ್ತು ರೂಪಾಯಿ ಕೊಡವ ಅಂತ ಭಿಕ್ಷೆ ಬಿಡವ ಅವ್ರು ಕೊಟ್ಟೆ. ನೋಡಿ ಯಾವ ಥರ ಹಾಕೊಳ್ಳೆ ಅಂತ ಪ್ಯಾಂಟ. ಹ್ಞೂ ಇವಳು ಇವಳು ಇಕ್ಲು ನಮ್ಗೆ ಇಟ್ಟಕಂದ್ಬಿಡು. ಸಾಯಂಕಾಲದಲ್ಲಿ ಅದೇ ರುದ್ರಾಶ್ರಮಕ್ಕೆ ಸೇರಿಸ್ಬಿಡ್ತಾಳೆ ಕತೆ ಇವಳು. ಹಿಡ್ಕೊಂಡು ನಿಂತ್ಕೋಬೇಕಾಯ್ತದೆ, ಬೀದಿ ಬೀದಿ ತಪ್ಪ ಭಿಕ್ಷೆ ಬಿಡ್ಬೇಕಾಯ್ತದೆ.
ಅಮ್ಮ ಸುಮ್ ಕೂತ್ಕಮ್ಮ, ಒಳ್ಳೆ ಏನು ಒಳ್ಳೆ ಪೂರ್ತಿ ಮಾತಾಡೋಕೆ ಬಿಡಕ್ಕಿಲ್ಲ.
ಕೂತ್ಕಲ ಕೂತ್ಕಲ ಸಾಕು ನೀನು, ನೀನು ಅವಳ ಕಡೆಗೆ ನ್ಯಾಯ ಹೇಳಕ್ ಬರ್ಬೇಡ ನೀನು. ಕುತ್ಕೊ ಕುತ್ಕೊ ಸಾಕು. ನೀನು ಯೋಗ್ಯತೆಗೆ ಬೆಂಕಿ ಅಂದ್ರೆ ಯಾರೇ ಮಕ್ಕೋಗ್ದವ್ರು ಅಲ್ಲ, ಯಾವ ಥರ ಮಾತಾಡ್ತಿದ್ದಿಲ್ಲ ನೀನು. ಎಲ್ಲರೇ ಯಾ ಪೂಸಿ ಮಾಡ್ಬಿಟ್ಟು ಅವಳ ಹಾಕೋ ಅವಳ ಅಕೌಂಟ್ ಸಂಬಳವ ಇವನ ಅಕೌಂಟ್ ಹಾಕಿಸ್ಕೊಂತ ನಾವೇ ಕಳ್ಸಿದ್ರೆ ಇವನು ಯಾಕನಂತೆ ಹಾಕ್ಬಿಟ್ಟು ಹಿಂಗಂಡು ನಿಂತ್ಕೊಂಡು ಕೈ ಮುಕ್ಕೊಂಡು.
ಏ ಅಮ್ಮ ಸುಮ್ಮನೆ ಬಾಯ ಮುಚ್ಕೊ ಕೂತ್ಕಮ್ಮ. ಅವಳಂಗೆ ಅಂದಿದ್ಕೆ ನಾನಂದೆ, ಇಲ್ಲ ನಾನು ಚೀಟಿ ಗೀಟಿ ಕಟ್ಕೊತೇವನಿ ಅಂತ. ಅದಕ್ಕೆ ಸರಿ ಬಿಡು, ನಿನ್ನ ಸಂಬಳ ನಿಂತವಿರ್ಲಿ, ನನ್ನ ಸಂಬಳ ನಂತವಿರ್ಲಿ ಅಂತ ಅಂದ್ಲು ಕತೆ. ಸುಮ್ಮನಿರಿ ನೀವೇ, ನೀವು ಗಂಡು ಇರ್ತೀವಿ ಗಾಡೀರಿ ನೀವು ಒಳ್ಳೆ, ಏ ನೀವೇ ಸರಿ.
ಓಲೋ ನಾವೇನು ದಡ್ರಲ್ಲ ನಾವು, ಸರಿಯಾ? ನಮ್ಗೆ ಏನಪ್ಪ ಏನಾರು ಮಾಡ್ಕೊ, ಏನಾರು ಮಾಡ್ಕಲ್ಲ. ನಿನ್ಗೊಂದಲ್ಲ ಒಂದ್ ದಿವಸ ನಿನಗೆ ಅರ್ಥ ಆಯ್ತದೆ, ನೋಡ್ತಾ ಇರು. ಅಮ್ಮ ಏನಂದ್ಲು ಅನ್ನೋದ ನೀನು ಅರ್ಥ ಮಾಡ್ಕೋಬೇಕು. ನೀನು ಒಂದಲ್ಲ ಒಂದು ಯೋಚನೆ ಮಾಡ್ತೀಯ, ನಮ್ಮ ಅಮ್ಮ ಅಂದಿದ್ ನಿಜ ಅಂತ. ಅವಳೇನು ಸಾಮಾನ್ಯದಳಲ್ಲ ಅವಳು, ನೋಡ್ಕೊ ಕಲಿಸ್ತಾಳೆ ನಿನಗೆ, ಕಲ್ಸೋದ್ ಕಲಿಸ್ತವೆ.
ಹಂಗಾರೆ ನಿಮ್ಮ ಮಾತು ಕೊಟ್ಕೊಂಡು ನಾನು ಇರ್ತೀನಿ, ನಾನು ಬಿಟ್ಬಿಡ್ಬೇಕು ಅಲ್ವಾ? ಏ ಬಿಡು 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 ಸರಿ ಬರೋಕಿಲ್ಲ. ಹಿಡ್ಕೊಂಡು ಕೂತ್ಕಪ್ಪ ನೀನು ಇರ್ತೀನಿ ನೀನು, ನಾವು ಬೇಡ ಅನ್ನಕ್ಕಿಲ್ಲ ಬಿಡೆ, ಮಾತಾಡ ನೀನು ಇನ್ಮೇಲೆ. ಇವನೆಲ್ಲ ಇವನು ಚಾಡಿ ಹೇಳಿ ಬಿಡಿಸ್ತವ್ರೆ ನಮ್ಮ ಅವನು ನಮ್ಮ ಅಪ್ಪನು ಅನ್ಕೋತಾನೆ. ಬಿಡು ಬಿಡು, ನಾವು ಹೇಳ್ತಾರೆ ಒಳ್ಳೆ ಮತ್ತು ಇವ್ನಿಗೆ ಅರ್ಥ ಆಯ್ತಿಲ್ಲ ಬಿಡ್ಲೆ, ಇವ್ನಿಗೆ ಹೇಳ್ಪ್ರ ಕತೆ. ಏನಪ್ಪ ಓ ಸರಿ ಕಣಪ್ಪ, ಅವಳು ಕಷ್ಟಪಟ್ಬಿಟ್ಟು ಸಂಪಾದನೆ ಮಾಡ್ಬಿಟ್ಟು ನನಗೆ ಕೊಟ್ಬಿಡು, ಅದು ನ್ಯಾಯವಾ? ನಾನುವೇ ವಿದ್ಯಾವಂತಾಗಿ ನಾನು ಅವೆಲ್ಲ ಮಾಡೋಕ್ಕಾಗಿಲ್ಲ ಕಣಪ್ಪ. ನಾವು ಏನೋ ನಿಮ್ಮ ಬಲವಂತಕ್ಕೂ ಕೇಳಿದಿಲ್ಲ, ಈಗಲೂ ನಾನು ಕೇಳ್ತಿದ್ದಿಲ್ಲ ನಾನು. ಸುಮ್ಮನಿರು, ಅವಳು ಸಂಬಳ ಮಡಿಕೊಳ್ಳಿ, ಅವಳು ಹೇಳೋದ್ರಲ್ಲಿ ಏನು ತಪ್ಪಿದ್ದದು? ಅವಳಿಗೆ ಕಷ್ಟಪಟ್ಟು ಕೆಲಸ ಮಾಡ್ಬಿಟ್ಟು ನನ್ನ ಕೈ ಕೊಡ್ಬೇಕು ಅಂತ ಏನು ಕಾನೂನು ಇದ್ದದ? ನನ್ನ ಕೆಲಸ ನಾನು ಹೋಯ್ತಾನೆ ದೊಡ್ಡಮ್ಮರ ಮನೆಗೆ.
ಎಲ್ಲಾರು ಹೋಗು, ನಾವೇ ಕೇಳವ. ನೀನು ಕೇಳೋದು ನಿನ್ನ ಯಾಕೆ ಬಿಟ್ಕೊಂಡು ಹೊಡಿ ನಮಗೆ ಮಾತು ಬೆಲೆ ಇಲ್ಲ ಅಂದ್ಮೇಲೆ ನಾವೇ ತಲೆ ಕೆಡ್ಸ್ಕೋಬೇಕು.
ಸರಿ ಕಣಪ್ಪ, ಅಮ್ಮ ನಾನು ಹೋಯ್ತೀನಿ ಊರಿಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.